Pure Mysore crepe silk ಹೊಸ ಸ್ಟಾಕ್ ಬಂದಿದೆ, ಹೊಸ ಕಲರ್ಸ್ ಚೆಕರ್ಡ್ ಪ್ಯಾಟರ್ನ್ ಅಲ್ಲಿ ಬಂದಿದೆ. ಸೊ ನಿಮ್ಗೋಸ್ಕರ ಅಪ್ಡೇಟ್ ಕೊಡ್ತಿದ್ದೀನಿ. ಯಾರೆಲ್ಲ ನೀವು ಚೆಕ್ಸ್ ಪ್ಯಾಟರ್ನ್ ಏನಾರು ವೆಯ್ಟ್ ಮಾಡ್ತಾ ಇದ್ರೆ this is one super ಆಗಿರೋ ಕಲರ್ಸ್ ಬಂದಿದೆ, ಮಿಸ್ ಮಾಡಬೇಡಿ ನಾಳೆ ಬೆಳಗ್ಗೆ ಶಾಪ್ ವಿಸಿಟ್ ಮಾಡೋದನ್ನ. ಸೊ ಏನೇನ್ ತರ ಬಂದಿದೆ ನಾನು ಸುಮ್ಮನೆ ಹಂಗೆ ಗ್ಲಾಮ್ಸ್ ಗ್ಲಿಮ್ಸ್ ನ ತೋರಿಸ್ತಾ ಹೋಗ್ತೀನಿ. ಈ ರೀತಿ ಚೆಕರ್ಡ್ ಪ್ಯಾಟರ್ನ್ ಅಲ್ಲಿ ಒಳ್ಳೆ ಕಲರ್ಸ್ ಬಂದಿದೆ, ದೊಡ್ಡ ಬಾರ್ಡರ್ ಇದೆ. ಈ ತರ ಮಲ್ಟಿ ಚೆಕ್ಸ್ ಅಲ್ಲಿ ಕಲರ್ಸ್ ನೋಡಿ ಎಷ್ಟು ಲವ್ಲಿ ಇದೆ ಕಲರ್ಸ್, ಸೂಪರ್ ಆಗಿರೋ ಕಲರ್ಸ್ ಬಂದಿದೆ. ಸೊ ನೀವೇನಾದ್ರೂ ಈ ತರ ತಗೋಬೇಕು ಅಂತ ನೋಡ್ತಾ ಇದ್ರೆ ಮಿಸ್ ಮಾಡ್ಲೇಬೇಡಿ. ನಾಳೆ ಇಮಿಡಿಯೇಟ್ ಆಗಿ ಬೆಳಗ್ಗೆನೆ ಬಂದ್ರೆ ನಿಮಗ್ ಬೇಕಿರೋ ಕಲರ್ನ ನೀವು ನೋಡಿ ಪರ್ಚೇಸ್ ಮಾಡ್ಬೋದು. ಎಷ್ಟು ಚೆನ್ನಾಗಿದೆ ಕಲರ್ಸ್ ಗೊತ್ತಾ? ಇದಂತೂ ಬ್ರೌನ್, ಬ್ಲೂಗೆ ಬ್ರೌನ್, ಯುನೀಕ್ ಆಗಿದೆ. ಸೊ ಈ ತರ ತುಂಬಾ ಕಲರ್ಸ್ ಬಂದಿದೆ. ಜಸ್ಟ್ ಒಂದು ಇದು ಮಾತ್ರ ತೋರಿಸಿದೀನಿ, ಇನ್ನ ಕಲರ್ಸ್ ಇದೆ ನೋಡಿ. ಇದೆಲ್ಲ ತುಂಬಾ ಚೆನ್ನಾಗಿದೆ ಕಲರ್ಸ್, ಇನ್ನ ತೋರ್ಸಕ್ಕಿದೆ. ಅದು ಬಿಟ್ರೆ ಈ ತರ ಇನ್ನ ಹಾಫ್ ಅಂಡ್ ಹಾಫ್ ಪ್ಯಾಟರ್ನ್ ಅಲ್ಲಿ ಕಲರ್ಸ್ ಬಂದಿದೆ. ಜುಮ್ಕಿ ಪ್ಯಾಟರ್ನ್ ಅಂತ ಏನ್ ಹೇಳ್ತೀವಿ, ಮೇಲೆ ಪ್ಲೈನು ಕೆಳಗೆ ಜುಮ್ಕಿ. ಸೊ ಇದ್ರಲ್ಲಿ ಕೂಡ ಅಷ್ಟೇ ಸಕ್ಕತ್ತಾಗಿರೋ ಕಲರ್ಸ್ ಇದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಈ ಕಲರ್ ಕಾಂಬಿನೇಷನ್. ಇದ್ರಲ್ಲಿ ತುಂಬಾ ಒಳ್ಳೆ, ಇದ್ರಲ್ಲೂ ಅಷ್ಟೇ ಬ್ಯೂಟಿಫುಲ್ ಕಲರ್ಸ್ ಬಂದಿದೆ. ಸೊ ಬ್ಲ್ಯಾಕ್ ಗೆ ಕೈಂಡ್ ಆಫ್ ಆನಿಯನ್ ಪಿಂಕ್ ಇದೆ, ಈ ತರ ಸಿ ಗ್ರೀನ್ಗೆ ಬ್ಲ್ಯಾಕ್ ಇದೆ. ಸೊ ನೋಡಿ ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ನೆವಿ ಬ್ಲೂಗೆ ಆರೆಂಜಿಶ್ ಕಲರ್ದು ಈ ತರ ರಿಚ್ ಪಲ್ಲು ಬರುತ್ತೆ. ಇದೆಲ್ಲ one twenty G S M thickness ಅಲ್ಲಿ ಬರೋ ಅಂತದ್ದು. ಪ್ರೈಸ್ ಹನ್ನೊಂದು ಸಾವಿರದ ಐನೂರ ಐವತ್ತು ರೂಪಾಯಿ ಆಗುತ್ತೆ, eleven thousand five fifty. First ತೋರಿಸಿದ್ದು checked pattern one twenty grams ಹನ್ನೊಂದು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ, ಲೆವೆನ್ ತೌಸಂಡ್ ಟೂ ಏಯ್ಟಿ. ಇದ್ರಲ್ಲಿ ನೋಡ್ತಾ ಬನ್ನಿ ಹಂಗೆ ಕಲರ್ಸ್, ಬ್ಯೂಟಿಫುಲ್ ಕಲರ್ಸ್ ಇದೆ, ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸೊ ನೆಕ್ಸ್ಟ್ ಪ್ಯಾಟರ್ನ್ ಬಂದಿರೋದು ಬೆಂಟೆಕ್ಸ್ ಬಾರ್ಡರ್ ಬಾರ್ಡರ್ಸ್ ಅಲ್ಲಿ ಬಂದಿದೆ. ದೊಡ್ಡ ಬೆಂಟೆಕ್ಸ್ ಬಾರ್ಡರ್ ಇದೆ, ಮಧ್ಯದಲ್ಲಿ ಸ್ಮಾಲ್ ಮೋಟಿವ್ಸ್. ಇದು ಹೊಸ ಪ್ಯಾಟರ್ನ್ ಆಗಿರುತ್ತೆ, ಇವಾಗಲೇ ನಾವು ಲಾಂಚ್ ಮಾಡ್ತಾ ಇರೋದು. ಪ್ರೈಸ್ ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿ, ಲೆವೆನ್ ತೌಸಂಡ್ ಸೆವೆನ್ ನೈಂಟಿ ಆಗುತ್ತೆ. One ten to one twenty gram thickness ಬರುತ್ತೆ. ಅಂಡ್ ರಿಚ್ ಪಲ್ಲು, ಎಷ್ಟು ಚೆನ್ನಾಗಿದೆ ನೋಡಿ ಕಲರ್ ಕಲರ್ ಆಗಲಿ ಡಿಸೈನ್ ಆಗಲಿ ಅದ್ಭುತವಾಗಿದೆ. ಇದಕ್ಕೆ ಪ್ಲೈನ್ ಬ್ಲೌಸ್ ಬರುತ್ತೆ. ಸೊ ಇದರಲ್ಲೂ ಕೂಡ ಒಳ್ಳೆ ಕಲರ್ಸ್ ಇದೆ ನಿಮಗೆ. ಇದು ಒಂದು ರೇರ್ ಕಲರ್ ಕಾಂಬಿನೇಷನ್, ಸಕ್ಕತ್ತಾಗಿದೆ ಅಲ್ಲ? ತುಂಬಾ ಕಲರ್ಸ್ ಬಂದಿದೆ. ನೀವು ಶಾಪ್ ವಿಸಿಟ್ ಮಾಡಿದ್ರೆ ಇದನ್ನ ನೋಡಿ ಪರ್ಚೇಸ್ ಮಾಡ್ಬೋದು. ಇದು ಬಿಟ್ರೆ ನೆಕ್ಸ್ಟ್ ಈ ತರ ಬಂದಿದೆ. ಹಾಫ್ ಅಂಡ್ ಇದು ಪಾಟ್ಲಿ ಪಲ್ಲು ಕೈಂಡ್ ಅಲ್ಲಿ ಬರುತ್ತೆ. ಪ್ರೈಸ್ ಬಂದು ಹತ್ತು ಸಾವಿರದ ನಾನೂರ ನಲ್ವತ್ತು ರೂಪಾಯಿ, ten thousand four forty, hundred gram thickness ಬರುತ್ತೆ. ಸೊ ಈ ರೀತಿ ಬರುತ್ತೆ ಇದು ಪಲ್ಲು. ಈ ಪೋರ್ಷನ್ ಸೆರಗಿಗೆ ಹಾಕ್ತಿವಲ್ವ ನಾವ್ ಈ ತರ, ಅಲ್ಲಿ ಪ್ಲೇನ್ ಬರುತ್ತೆ. ಪ್ಲೀಟ್ಸ್ ಅಲ್ಲಿ ನಿಮ್ಗೆ ಈ ತರ ಬರುತ್ತೆ. ಇದು ಪ್ಲೀಟ್ಸ್ ನೆರಿಗೆ ಬರೋ ಅಂತದ್ದು, ಚೆಕರ್ಡ್ ಅಂಡ್ ಇದು ಪ್ಯಾಟರ್ನ್. ಸೊ ಇದ್ರಲ್ಲೂ ಅಷ್ಟೇ ತುಂಬಾ ಒಳ್ಳೆ ಕಲರ್ಸ್ ಇದೆ. ಇದು ಜಸ್ಟ್ ಇವಾಗ ಬಂದಿರೋ ಸ್ಟಾಕ್. ನಮ್ ಸ್ಟಾಫ್ ಬಾರ್ಕೋಡಿಂಗ್ ಹಾಕಿ ಜೋಡಿಸ್ಕೊಂತಾ ಇದ್ರು ಶೆಲ್ಫ್ಗೆ. ಸೊ ನಾನು ಅನ್ಕೊಂಡೆ ನಿಮ್ಗೆ ವಿಡಿಯೋ ಮಾಡಿ ತೋರ್ಸೋಣ, ಯಾರಾದ್ರೂ ವೆಯ್ಟ್ ಮಾಡ್ತಿದ್ರೆ ಈ ತರದ್ ಏನಾರು ಯುನೀಕ್ ಆಗಿ ತಗೋಬೇಕು ಅಂತ ವೆಯ್ಟ್ ಮಾಡ್ತಿದ್ರೆ ಪ್ಲಾನ್ ಮಾಡ್ಕೋಬಹುದು ಅನ್ನೋದಕ್ಕೋಸ್ಕರ ಈ ವಿಡಿಯೋ ತೋರಿಸ್ತಾ ಇದ್ದೀನಿ. ಸೊ ಇದು ಬಿಟ್ರೆ ಇನ್ನ ಇದೊಂದು ಹೊಸದಾಗಿ ಬಂದಿದೆ. ಮೇಲೆ ಮೋಟಿವ್ಸ್ ಇದೆ ಈ ತರ ಗಟ್ಟಿ ಬಾರ್ಡರ್ ಅಂಡ್ ಕೆಳಗೆ ಸ್ಟೆಪ್ಸ್ ಪ್ಯಾಟರ್ನ್ ಬರುತ್ತೆ. ಎರಡ್ ಕಡೆಗೂ ಗಟ್ಟಿ ಬಾರ್ಡರ್ ಬರುತ್ತೆ. ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ. ಇದಕ್ಕೂ ಕೂಡ ರಿಚ್ ಆಗಿ ಪಲ್ಲು ಇದೆ.
ಇದೆಲ್ಲ pure Mysore crepe silk sarees. ಈ ಸೀರೆಗಳನ್ನ ಪರ್ಚೇಸ್ ಮಾಡಬೇಕು ಅಂದ್ರೆ ದಯವಿಟ್ಟು ಶಾಪ್ ವಿಸಿಟ್ ಮಾಡಿ, ಇಲ್ಲಾಂದ್ರೆ ನಮ್ಮ ವಾಟ್ಸ್ಆಪ್ ನಂಬರ್ಸ್ ಕೂಡ ಇದೆ, six three six three two four seven eight five eight, ಆರು ಮೂರು ಆರು ಮೂರು ಎರಡು ನಾಲ್ಕು ಏಳು ಎಂಟು ಐದು ಎಂಟು. ಇದೇ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ನೀವು ವಾಟ್ಸ್ಆಪ್ ಮಾಡಿ ಬುಕಿಂಗ್ ಮಾಡ್ಕೋಬಹುದು. ಬೇರೆ ಯಾವ್ದಾವ್ದೋ ನಂಬರ್ಗೆ ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿ ಸಿಗತ್ತೆ ಅಂತ ನೀವು ದಯವಿಟ್ಟು ಅಲ್ಲಿ ಬುಕಿಂಗ್ ಮಾಡಬೇಡಿ, ನಿಮ್ ದುಡ್ಡು ಕಳ್ಕೊಂತೀರಾ. ಯಾಕಂದ್ರೆ ಈ ಸೀರೆಗಳೆಲ್ಲ ಹತ್ತು ಸಾವಿರ ರೂಪಾಯಿ ಮೇಲ್ಪಟ್ಟಿರೋ ಅಂಥದ್ದು. ಸೊ ನೋಡೋರಲ್ಲ, pure Mysore crepe silk saree, silk mark certification ಒಂದಿಗೆ ಬರುತ್ತೆ. ನಿಮ್ಗೆ ನಾ ಸೀರೆ ಇಷ್ಟ ಆಯ್ತು ಅಂದ್ರೆ ಶಾಪ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ. Thank you.